ನಮಸ್ಕಾರ ಎಲ್ಲರಿಗೂ. ನಾನು ಸೀತಾ ಬಳ್ಳಾರಿ ಅಂತ ಹಾವೇರಿ ಜಿಲ್ಲೆಯ ಹೊಸರಿತ್ತಿಯಿಂದ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನಾನು ಅದಿತಿ ಫ್ಯಾಷನ್ ಟ್ರೈನಿಂಗ್ ಸೆಂಟರ್ ಅಂತ ನಡೆಸ್ತೀನಿ. ಕಳೆದ 7 ವರ್ಷದಿಂದ ಆನ್ಲೈನ್ ಟೈಲರಿಂಗ್ ಮತ್ತು ಆರಿ ವರ್ಕು ಟ್ರೈನಿಂಗ್ನ ನಾನು ಎಲ್ಲರಿಗೂ ಕೊಡ್ತಾಯಿದ್ದೀನಿ. ಇದು ನನ್ನ ಒಂದು ಚಿಕ್ಕ ಪರಿಚಯ. ಇಲ್ಲಿ ನಾನು ನಮ್ಮ ಭಾರತ ಮಾತೆಯ ಮೇಲೆ ಒಂದು ಕವನವನ್ನು ರಚನೆ ಮಾಡಿದ್ದೀನಿ. ಅದನ್ನು ಇಲ್ಲಿ ತಮ್ಮೆಲ್ಲರ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ನನ್ನ ಪುಟ್ಟ ಪ್ರಯತ್ನಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಭಾರತ ಮಾತೆಯು ತನ್ನ ಮಡಿಲಲ್ಲಿ ಅನೇಕ ವಿಷಯಗಳನ್ನು ಹುದುಗಿಸಿಟ್ಟುಕೊಂಡಿದ್ದಾಳೆ. ಅವುಗಳಲ್ಲಿ ನಾನು ಕೆಲವೊಂದನ್ನು ಸೇರಿಸಿ ಒಂದು ಚಿಕ್ಕ ಕವನವನ್ನು ರಚನೆ ಮಾಡಿದ್ದೀನಿ. ಕವನದ ಶೀರ್ಷಿಕೆ ಓ ಭಾರತಾಂಬೆಯೇ. ಓ ಭಾರತಾಂಬೆಯೇ ಇರಲಿ ಎಮಗೆ ನಿನ್ನ ದಯೆ, ಓ ಭಾರತಾಂಬೆಯೇ ಇರಲಿ ಎಮಗೆ ನಿನ್ನ ದಯೆ, ಅದೇನು ಮಾಡಿದ್ದೀಯೋ ಮಾಯೆ, ಅದೇನು ಮಾಡಿದ್ದೀಯೋ ಮಾಯೆ, ಯಾವಾಗಲೂ ಬಯಸುವೆ ನಿನ್ನೊಡಲ ತಾಯೆ, ನಿನ್ನೊಡಲ ತಾಯೆ. ಭರತ ಭೂಮಿಯೆಂದೊಡನೆ ಮೈಜುಮ್ಮೆನ್ನುವುದು, ಭರತ ಭೂಮಿಯೆಂದೊಡನೆ ಮೈಜುಮ್ಮೆನ್ನುವುದು, ನಿನ್ನ ಸಂಸ್ಕಾರ ಸಂಸ್ಕೃತಿಗೆ ಜಗವೇ ತಲೆಬಾಗುವುದು, ನಿನ್ನ ಸಂಸ್ಕಾರ ಸಂಸ್ಕೃತಿಗೆ ಜಗವೇ ತಲೆಬಾಗುವುದು. ಸಕಲ ಜ್ಞಾನವೆನ್ನುವುದು ಇಲ್ಲಿ ಬಗೆದಷ್ಟು ಸಿಗುವುದು, ಸಕಲ ಜ್ಞಾನವೆನ್ನುವುದು ಇಲ್ಲಿ ಬಗೆದಷ್ಟು ಸಿಗುವುದು. ಬಗೆ ಬಗೆ ಸಿರಿವೈಭೋಗ ಕಂಡ ನೆಲವಿದು, ಕಂಡ ನೆಲವಿದು. ಹಿಂಸೆಯ ಕರಾಳತೆಯ ಅನುಭವಿಸಿ ಸೊರಗಿದೆಯ, ಹಿಂಸೆಯ ಕರಾಳತೆಯ ಅನುಭವಿಸಿ ಸೊರಗಿದೆಯ, ನಮ್ಮ ಭಾರ ಹೊತ್ತು ನೀನೆಷ್ಟು ನಲುಗಿದ್ದೀಯ, ನಮ್ಮ ಭಾರ ಹೊತ್ತು ನೀನೆಷ್ಟು ನಲುಗಿದ್ದೀಯ. ಘೋರ ಇತಿಹಾಸ ಮಡಿಲಲ್ಲಿಟ್ಟುಕೊಂಡು ಮೌನವಾಗಿದ್ದೀಯ, ಘೋರ ಇತಿಹಾಸ ಮಡಿಲಲ್ಲಿಟ್ಟುಕೊಂಡು ಮೌನವಾಗಿದ್ದೀಯ. ನಿನ್ನ ನೆರಳಲ್ಲಿ ನಾವು ಧನ್ಯ, ವಿಶ್ವಕ್ಕೆ ನೀನೇ ಶ್ರೇಷ್ಠವಾಗಿದ್ದೀಯ, ಶ್ರೇಷ್ಠವಾಗಿದ್ದೀಯ. ಅಂಜದೆ ಅಳುಕದೆ ನಿನ್ನ ಕಾಯುವ ಮಕ್ಕಳಿಹರು, ಅಂಜದೆ ಅಳುಕದೆ ನಿನ್ನ ಕಾಯುವ ಮಕ್ಕಳಿಹರು, ನಿನಗೆ ಹಸಿರು ಸೀರೆ ಉಡಿಸೋ ಪುತ್ರರಿಹರು, ನಿನಗೆ ಹಸಿರು ಸೀರೆ ಉಡಿಸೋ ಪುತ್ರರಿಹರು. ನಿನಗೋಸ್ಕರ ಪ್ರಾಣ ಹಂಗಿಲ್ಲದೆ ಸೇವೆ ಮಾಡುತ್ತಿಹರು, ನಿನಗೋಸ್ಕರ ಪ್ರಾಣ ಹಂಗಿಲ್ಲದೆ ಸೇವೆ ಮಾಡುತ್ತಿಹರು. ಎಲ್ಲರನ್ನೂ ಹರಿಸುತ್ತಾಯೇ ಸದಾ ರಕ್ಷಿಸುತ್ತಿರು, ರಕ್ಷಿಸುತ್ತಿರು, ರಕ್ಷಿಸುತ್ತಿರು. ಧನ್ಯವಾದ.